ಜುಲೈ 30 ಮಂಗಳವಾರದ ಸಂಚಿಕೆ ನೀನಾದೆನಾ. ಜೋಗ್ತಿಯಮ್ಮ ಅಲ್ಲಿ ಕೂತ್ಕೊಂಡು ಆಸೆಗೂ ಆಯಸ್ ಮೇಲೆ ಆಸೆ, ಆಯಸ್ಗೂ ಆಸೆ ಮೇಲೆ ಆಸೆ, ಈ ಥರ ಹೇಳ್ಕೊಂಡು ನಗ್ತಾ ಇರ್ತಾರೆ ದೇವರ ಸನ್ನಿಧಿಯಲ್ಲಿ. ವೇದ ಅವರು ದೇವರಿಗೆ ಕೈ ಮುಗಿದು, ಹೊಚ್ಚಲಕ್ಕೆ ಕೈ ಮುಗಿದು ಒಳಗಡೆ ಹೋಗ್ತಾರೆ. ಭಟ್ರು ಬಂದು ಅರ್ಚಕರು ಯಾರ ಹೆಸರಿಗೆ ಅಂತ ಕೇಳ್ತಾರೆ. ವಿಕ್ರಮ್ ಅಂತ ಹೇಳ್ತಾರೆ. ಅಲ್ಲಿ ಅರ್ಚನೆ ಮಾಡೋದಕ್ಕೆ ಕೊಡ್ತಾರೆ. ಕೊಟ್ಟು ವೇದ ಬೇಡ್ಕೊತಾಳೆ ದೇವ್ರ ಹತ್ರ, ಗುಂಡ ಮತ್ತೆ ಕೋಟೆ ಹತ್ರ ಹೋಗದೆ ತಪ್ಪಿಸ್ಬೇಕು ಅಂದರೆ ನಾನು ಅವರಿಗೆ ಈ ಥರನೇ ಸತಾಯಿಸಬೇಕು ಅಂತ ನನಗೂ ಗೊತ್ತು, ವಿಕ್ರಮ್ ಮಾಡಿದ್ದು ತಪ್ಪಿಲ್ಲ ಅಂತ ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ತಾಳೆ. ಇಲ್ಲಿ ಪ್ರೀತಮ್ ಮದುಮಗನ ಹಾಗೆ ರೆಡಿಯಾಗಿ ಕೆಳಗಡೆ ಮೆಟ್ಟಲು ಇಳಿದು ಬರ್ತಾನೆ. ಇಲ್ಲಿ ಅಕ್ಕ ಅಕ್ಕ ಅಂತ ಹೋದಿರ್ತಾನೆ. ಕೂಗ್ದಾಗ, ಅಯ್ಯೋ ಪ್ರೀತಮ್, ಅಯ್ಯೋ ಮದುಮಗನ ಥರನೇ ಕಾಣ್ತಾ ಇದೆಯಲ್ಲೋ, ನನ್ನ ದೃಷ್ಟಿನೇ ಬೀಳುತ್ತೆ ಅಂತ ಲಟ್ಕಿ ತೆಗಿತಾಳೆ. ಇವ ಪ್ರೀತಮ್ ಅವ್ರ ಭಾವ ಅವರನ್ನು ನೋಡ್ತಾ ಇರ್ತಾರೆ. ಅಕ್ಕ, ನನಗೆ ಎಷ್ಟು ಹೆಲ್ಪ್ ಮಾಡಿದ್ದೀರಾ ನೀವು ಅಕ್ಕ ಮತ್ತು ಭಾವ, ನಿಮ್ಮಿಂದನೇ ಅಕ್ಕ ಅಂತ ಹೇಳ್ತಾರೆ. ಪ್ರೀತಮ್ ಬೇಗ ಹೊರಡು, ಡ್ಯಾಡ್ ಕೇಳಿಸ್ಕೊಂಡ್ರೆ ಮತ್ತೆ ತೊಂದರೆ ಆಗುತ್ತೆ ಅಂತ ಲೋಕಿ ಅವರು ಹೇಳ್ತಾರೆ. ಅಲ್ಲಿ ಅಜ್ಜಿ ಬಂದುಬಿಟ್ಟು ಪ್ರೀತಮ್ ನಿಂತ್ಕೋ ಅಂತ ಹೇಳ್ತಾರೆ. ಏನು, ಎಲ್ಲಿಗೆ ಹೋಗ್ತಾ ಇದ್ದೀಯಾ ಈ ಥರ ಡ್ರೆಸ್ ಹಾಕ್ಕೊಂಡು ಅಂತ ಹೇಳ್ತಾರೆ. ಆವಾಗ ಪ್ರೀತಮ್ ಅವರು ಲೋಕಿ ಮತ್ತು ಅವ್ರ ಅಕ್ಕನ ನೋಡ್ತಾನೆ. ಅದು ಯಾಕೋ ಅವ್ರು ನೋಡ್ತಾ ಇರ್ತೀಯಾ, ನಿನ್ಗೆ ಹೇಳೋದಕ್ಕೆ ಎಷ್ಟು ಲೇಟ್ ಆಗುತ್ತೆ ಅಂತ ಹೇಳ್ತಾರೆ. ಅದು ನಾನು ಹೇಳಿದ್ದೆ ಅಕ್ಕ ಮತ್ತು ಭಾವಂಗೆ ನಾನು ನಾಳೆ ಮದುವೆಗೆ ಹೋಗಬೇಕು ಅಂತ, ಅದು ಅವ್ರು ನಿನ್ನ ಹತ್ರ ಹೇಳಿಲ್ಲಲ್ವಾ, ಅದಕ್ಕೆ ಅವರನ್ನು ನೋಡ್ತಾ ಇದ್ದೆ ಅಂತ ಹೇಳ್ತಾರೆ. ಆಗ ಅವ್ರ ಅಕ್ಕ ಹೇಳ್ತಾರೆ, ಹಾಂ ಹೌದು ಅಜ್ಜಿ ಮದುವೆ ಇತ್ತು ಅಂತ. ಓ ಹೌದಾ, ಹಾಂ ನೀನು ಮದುವೆಗೆ ಹೋಗೋದನ್ನು ಮಾಡಬೇಡ, ನೀನು ಮದುವೆ ಆಗೋದನ್ನು ನೋಡು ಅಂತ ಹೇಳ್ತಾರೆ. ಹಾಂ ಹೌದಜ್ಜಿ ಅಂತ ಹೇಳ್ತಾರೆ. ಆಶೀರ್ವಾದ ಮಾಡು ಅಜ್ಜಿ ಅಂತ ಹೇಳ್ತಾರೆ. ಅವರು ಅಜ್ಜಿ ಏನು ಯಾವತ್ತು ಆಶೀರ್ವಾದ ಕೇಳದೇ ಇರೋನು ಇವತ್ತೇ ಕಾಲು ಮುಗಿತಾ ಇದೆಯಾ, ಆಶೀರ್ವಾದ ತಗೊಳ್ತಿದ್ಯಾ ಅಂತ ಹೇಳ್ತಾರೆ. ಅಲ್ಲಿಂದ ಹೊರಡ್ತಾನೆ ಪ್ರೀತಮ್. ಅಲ್ಲಿ ದೇವ್ರ ಹತ್ರ ಬಂದ್ಕೊಂಡು ಅಲ್ಲಿ ನಿಂತ್ಕೊಂಡು, ಅಪ್ಪ ದೇವರೇ, ನಾನು ಲಾದಲ್ಲಿ ಗೋಲ್ಡ್ ಮೆಡಲ್ ಆದಾಗೂ ಇಷ್ಟು ಖುಷಿಯಾಗಿರಲಿಲ್ಲ, ಇದೊಂದು ಮದುವೆ ಮಾಡಿಸ್ಕೊಡಪ್ಪ, ಡೈಲಿ ನಿನ್ನ ನೆನೆಸ್ಕೊಳ್ತೀನಿ ಅಂತ ದೇವ್ರಿಗೆ ಕೈ ಮುಗಿದು ಬೇಡ್ಕೊಳ್ತಾನೆ ಅವನು. ಇಲ್ಲಿ ಅರ್ಚಕರು ಬರ್ತಾರೆ. ಅರ್ಚಕರು ಬಂದು ಅಲ್ಲಿ ಅರ್ಚನೆ ಮಾಡಿರೋದನ್ನು ವೇದಂಗೆ ಕೊಡ್ತಾರೆ. ಇಲ್ಲಿ ವಸುದೇವನ್ನ ಜಗನ್ನಾಥ್ ಅವರು ಮೀಟ್ ಮಾಡ್ತಾರೆ. ಅಪ್ಪ ಏನಪ್ಪ ಇತ್ತ ಈ ತಿಂಗಳ ಬಾಡಿಗೆ ತಗೋ ಅಂತ ಹೇಳ್ತಾರೆ. ಇರಲಿ ಬಿಡಿ ಮೇಷ್ಟ್ರೆ ಅಂತ ಹೇಳ್ತಾರೆ. ಇಲ್ಲ ಈಗ ನಿಮ್ಮ ಮನೆ ಮಾರಬೇಕು ಅಂತ ಇದೆಯಲ್ಲ, ಅವ್ರು ಎಲ್ಲಿ ಸಿಗ್ತಾರೆ ಅಂತ ಕೇಳ್ತಾರೆ. ಬೇಡ ಬಿಡಿ ಮೇಷ್ಟ್ರೆ, ಈಗ ಏನು ಕೇಳ್ತಾ ಇಲ್ಲ ಅವರು ಅಂತ ವಾಸುದೇವ್ ಅವರು ಹೇಳ್ತಾರೆ.
ಏನೂ ಇಲ್ಲ, ನಾನು ಆ ಮನೆ ಮಾರಬೇಕು ಅಂದ್ಕೊಂಡಿದ್ದೀಯಲ್ಲ, ಆ ಮನೆನ ನಾನೇ ತೆಗೆದುಕೊಳ್ತೀನಿ, ಆ ಮನೆ ಬೆಲೆ ಎಷ್ಟಾಗ್ಬೋದು ಅಂತ ಹೇಳ್ತಾರೆ. ಅಯ್ಯೋ ಮೇಷ್ಟ್ರೆ, ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಕೊಡಿ ಮೇಷ್ಟ್ರೆ ಅಂತ ವಾಸುದೇವರು ಕೇಳ್ತಾರೆ. ಇಲ್ಲಪ್ಪ, ನೀನು ಲಾಸ್ ಮಾಡ್ಕೋಬೇಡಪ್ಪ, ಈ ಮಾರ್ಕೆಟ್ ರೇಟ್ ಎಷ್ಟಿದೆ ಅಂತ ಕೇಳ್ತಾರೆ. ಮಾರ್ಕೆಟ್ ರೇಟು ಈಗ 50ರಿಂದ 60 ಲಕ್ಷ ಇದೆ ಅಂತ ಹೇಳ್ತಾರೆ. ಓ ಹೌದಾ, ನಾನು ಅರೇಂಜ್ ಮಾಡ್ತೀನಿ, ನೀನು ಯಾರಿಗೂ ಹೇಳಬೇಡ ಅಂತ ಹೇಳ್ತಾರೆ. 10,000 ರೂಪಾಯಿ ಅಡ್ವಾನ್ಸ್ ಬೇರೆ ಕೊಡ್ತಾರೆ. ಖುಷಿಯಾಗಿ ಬರ್ತಾರೆ ಜಗನ್ನಾಥ್ ಅವರು. ಇಲ್ಲಿ ಜೋಗ್ತಿ ಅಮ್ಮ, ವೇದ ಬರ್ತಾ ಇರ್ತಾಳೆ. ಅಲ್ಲಿ ಆ ಬರೋ ಹೊತ್ತಿಗೆ ಜೋಗ್ತಿಯಮ್ಮ, ನೀನು ಮಾತಿಗೆ ಮರಳಾಗಬೇಡ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅವರು ಕೆಳಗಡೆ ಬಂದು ನೋಡ್ತಾ ಇರ್ತಾರೆ. ನಾನು ಯಾರ ಮಾತಿಗೆ ಮರಳಾಗಿದ್ದೀನಿ, ಓ ಗುಂಡನ ಮಾತಿಗೆ ಹೇಳಿದ್ದಾರೋ ಏನೋ ಅಂತ ಅಲ್ಲಿ ಬಂದು ನಿಂತ್ಕೊಳ್ತಾರೆ. ಹಾಗೆ ಸ್ವಲ್ಪ ಮುಂದೆ ಬರ್ತಾ ಇರ್ತಾರೆ. ಅಷ್ಟೊತ್ತಿಗೆ ವೇದ ಅಂತ ಪ್ರೀತಮ್ ಕೂಗ್ತಾನೆ. ಕೂಗಿದಾಗ ವೇದ ವಾಪಸ್ಸು ಆ ಕಡೆಯಿಂದ ನಡ್ಕೊಂಡು ಮೇಲೆ ಹತ್ತಾರೆ. ಏನು ಸಡನ್ನಾಗಿ ಈಗ ತಾನೇ ಕೇಳ್ಕೊಂಡೆ ಎಲ್ಲಿದ್ಯಾ ಅಂತ, ಈಗ ನೋಡಿದ್ರೆ ಸರ್ಪ್ರೈಸ್ ಎಂಟ್ರಿ ಕೊಟ್ಬಿಟ್ಟಿದ್ಯಾ ಅಂತ ಹೇಳ್ತಾರೆ. ನೀನು ನಾ ಹೇಳ್ದ್ನಲ್ಲ, ಹುಡುಗಿನ ತೋರಿಸ್ತೀನಿ ಅಂತ ಪ್ರೀತಮ್ ಅವರು ಹೇಳ್ತಾರೆ. ಹೋ ಹೌದಲ್ಲ, 5 ನಿಮಿಷ ನಾನು ತಂದು ಮತ್ತೆ ಬಿಟ್ಬಿಡ್ತೀನಿ ಅಂತ ಪ್ರೀತಮ್ ಅವರು ಹೇಳ್ತಾರೆ. ಇಲ್ಲಿ ಜಡ್ಜ್ ಅವರು ನಮಗೆ ತಿಂಡಿ ತಿಂತಾ ಇರ್ತಾರೆ. ಬಾ ಅಂಬಿಕ, ನೀನು ಕುತ್ಕೋ ಅಂಬುಜ, ನಾನು ಎಲ್ಲರೂ ಒಟ್ಟಿಗೆ ತಿಂಡಿ ತಿನ್ನೋಣ ಅಂತ ಹೇಳ್ತಾರೆ. ನಾನು ದೇವ್ರ ಪೂಜೆ ಮಾಡಬೇಕು ಕಣ್ರಿ ಅಂತ ಹೇಳ್ತಾರೆ. ಓ ಹೌದಾ, ಏನು ತಿಂಡಿ ತಿಂದಾದರೂ ಮಾಡ್ಬೋದು, ದೇವರೇನು ಆ ಥರ ಕೇಳೋದಿಲ್ಲ ಅಂತ ಹೇಳ್ತಾರೆ. ಇಲ್ಲ, ನಾನು ದೇವ್ರ ಪೂಜೆ ಮಾಡ್ತೀನಿ ಅಂತ ಹೇಳ್ತಾರೆ. ನನಗೆ ಖುಷಿ ಆಗ್ತಾ ಇದೆ, ವಿಕ್ರಮ್ ವೇದ ಮತ್ತು ಅವ್ರ ಮನೆಯವ್ರನ್ನೆಲ್ಲ ಒಟ್ಟಿಗೆ ಕರೆಸಿ ಒಂದು ಸರಿ ಊಟ ಮಾಡಿಸ್ಬೇಕು ಅಂತ ಹೇಳ್ತಾರೆ. ಅವರು ನಾಳೆ ಇರೋದಿಲ್ಲಲ್ಲ ವೇದ ಅಂತ ಲೋಕಿ ಹೇಳ್ತಾನೆ. ಅವರು ಎಲ್ಲರೂ ಸಡನ್ನಾಗಿ ನೋಡ್ತಾರೆ. ಏನಂದೆ, ನಾಳೆ ಇರೋದಿಲ್ಲ, ನಿನಗೆ ಗೊತ್ತು ಅಂತ ಹೇಳ್ತಾರೆ. ಅದು ನಾಳೆ ನಾನು ಇರೋದಿಲ್ಲ, ಅದಕ್ಕೆ ಹೇಳಿರೋದು ಅಂತ ಲೋಕಿ ಅವರು ಹೇಳ್ತಾರೆ. ಇಲ್ಲಿ ಕಾರ್ ಮೇಲೆ ಹೋಗ್ತಾ ಇರ್ತಾರೆ. ಕಾರ್ ಮೇಲೆ ವೇದ ಮತ್ತು ಪ್ರೀತಮ್ 5 ನಿಮಿಷದಲ್ಲೇ ತಂದು ಡ್ರಾಪ್ ಮಾಡ್ತೀನಿ ಅಂತ ಹೇಳಿರ್ತಾನೆ ಇವನು. ನಿಮಗೂ ಏನೇನು ಇಷ್ಟ ಅದನ್ನೆಲ್ಲ ನಾನು ಈಡೇರಿಸ್ತೀನಿ ಅಂತ ಹೇಳ್ತಾರೆ. ಬೇಡ, ನನಗೆ ನನ್ನ ಗುಂಡ ಇದ್ದಾನೆ, ವಿಕ್ರಮ್ ಇದ್ದಾರೆ ಅಂತ ವೇದ ಅವರು ಹೇಳ್ತಾರೆ. ಈ ವೇದ ಹೇಳಿದಾಗ ಅವ್ನ ಮನಸ್ಸಲ್ಲಿ ಹೇಳ್ತಾನೆ, ಇನ್ನು ಏನು, ಇನ್ನು ಮುಂದೆ ನಿನ್ನ ಜೀವನದಲ್ಲಿ ವಿಕ್ರಮ್ ಚಾಪ್ಟರ್ ಕ್ಲೋಸ್ ಅಂತ ಹೇಳ್ತಾರೆ. ಅಲ್ಲಿ ಟ್ರಾಫಿಕಲ್ಲಿ ಬಂದು ನಿಲ್ಲಿಸ್ತಾರೆ ಗಾಡಿ. ಟ್ರಾಫಿಕಲ್ಲಿ ಬಂದು ನಿಲ್ಲಿಸಿದಾಗ ಅಲ್ಲಿ ವಿಕ್ರಮ್ ಅವರು ಬಂದು ನಿಲ್ಲಿಸ್ತಾರೆ. ಅದೇ ಟೈಮಲ್ಲಿ ವೇದ ಖುಷಿ ಆಗ್ತಾಳೆ. ಅಯ್ಯೋ, ನನ್ನ ಗಂಡ ನನ್ನ ಹುಡ್ಕೊಂಡು ಬಂದು ನಾ ದೇವಸ್ಥಾನಕ್ಕೆ ಹೋಗಿರೋದು ಗೊತ್ತಾಗಿರಬೇಕು ಅಂತ ಅಂತ ಹೇಳ್ಕೊಂಡು, ಅಯ್ಯೋ ನೋಡಿಬಿಟ್ರೆ ಅಂತ ಹೇಳಿ ಆ ಗ್ಲಾಸಿನ ಮಿರರ್ ಏನಿದೆ ಇದನ್ನು ಮೇಲೆ ಏರಿಸ್ತಾರೆ ಕಿಟಕಿದು. ಅವಾಗ ವಿಕ್ರಮ್ ಅವ್ರು ನೋಡ್ತಾರೆ. ಇದು ಮುಂದಿನ ಸಂಚಿಕೆಯಲ್ಲಿ.